ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಆಗಾಗ ಈ ಒಂದು ದೀಪವನ್ನ ನಿಮ್ಮ ಮನೆಯಲ್ಲಿ ಹಚ್ಚಿಡಬೇಕು. ಎಂಥ ಬೆನಿಫಿಟ್ಸ್ ಇದೆ ಗೊತ್ತಾ? ರೋಗಗಳು ಮಾಯವಾಗುತ್ತೆ. ನೀವು ಸ್ಟ್ರೆಸ್ನಲ್ಲಿದ್ರೆ ನಿಮ್ಮ ಸ್ಟ್ರೆಸ್ ಒತ್ತಡ ಮಾಯವಾಗುತ್ತೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ರೆ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಮಾನಸಿಕ ಒತ್ತಡದಿಂದ ದೂರ ಆಗ್ತೀರಾ. ಹಾಗಾದ್ರೆ ಯಾವ ದೀಪವನ್ನ ಹಚ್ಚಬೇಕು, ನಿಜವಾಗ್ಲೂ ಇದರಿಂದ ಸಿಗುವ ಲಾಭಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ನಿಜವಾಗ್ಲೂ ನಿಮ್ಗೆ ವಾವ್ ಅನ್ಸುತ್ತೆ. ವೀಕ್ಷಕರೇ, ನಾನು ದೀಪ ಹಚ್ಚೋದಕ್ಕೆ ಹೇಳ್ದೆ, ಯಾವುದ್ರ ದೀಪ ಅಂತ ನೋಡೋಣ. ಅದು ಕರ್ಪೂರದ ದೀಪ. ವೀಕ್ಷಕರೇ, ಕರ್ಪೂರದಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ತುಂಬಾನೇ ಚೆನ್ನಾಗಿದೆ. ನಂಬರ್ ಒನ್, ಗಾಳಿ ಪರಿಶುದ್ಧವಾಗುತ್ತೆ. ಬೆಂಗಳೂರಲ್ಲಂತೂ ಏರ್ ಪೊಲ್ಯೂಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಇನ್ನು ಮನೆಯಲ್ಲಿ ನಾವು ಉಸಿರಾಡೋ ಗಾಳಿ ಪೂರ್ಣ ಪ್ರಮಾಣದಲ್ಲಿ ಶುದ್ಧವಾಗಿ ಇರೋದಿಲ್ಲ. ಇಲ್ಲಿ ಕಾಯಿಲೆಗಳನ್ನ ಹುಟ್ಟು ಹಾಕುವಂತಹ ಸೂಕ್ಷ್ಮಾಣುಗಳು ಓಡಾಡ್ತಾನೆ ಇರುತ್ತೆ. ಇದೇ ಕಾರಣಕ್ಕೆ ಆಗಾಗ ಕರ್ಪೂರದ ದೀಪವನ್ನ ಹಚ್ಚಿಟ್ರೆ ಒಳ್ಳೇದು. ಈ ಕರ್ಪೂರದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆಂಟಿ ವೈರಲ್ ಗುಣಲಕ್ಷಣಗಳು ತುಂಬಾನೇ ಇದೆ. ಹೀಗಾಗಿ ಕರ್ಪೂರ ಇದ್ದಲ್ಲಿ, ಕರ್ಪೂರದ ಸ್ಮೆಲ್ ಇದ್ದಲ್ಲಿ ಯಾವುದೇ ರೋಗಾಣುಗಳು ಇರೋದಿಲ್ಲ. ಇದಕ್ಕಾಗಿ ನೀವು ಆಗಾಗ ಮನೆಯಲ್ಲಿ ಕರ್ಪೂರದ ದೀಪವನ್ನ ಹಚ್ಚಿಟ್ರೆ ತುಂಬಾನೇ ಒಳ್ಳೇದು. ನಂಬರ್ ಟೂ, ಉಸಿರಾಟದ ಸಮಸ್ಯೆ ಪರಿಹಾರವಾಗುತ್ತಂತೆ. ಕರ್ಪೂರ ಹಚ್ಚೋದ್ರಿಂದ ಅದರಿಂದ ಬರುವಂತಹ ಸಣ್ಣ ಪ್ರಮಾಣದ ಹೊಗೆ ಅಸ್ತಮಾ ಅಥವಾ ಉಸಿರಾಟದ ತೊಂದರೆ ಇರೋರ ಮೇಲೆ ಸಕಾರಾತ್ಮಕ ಪ್ರಭಾವ ಉಂಟು ಮಾಡುತ್ತೆ. ಮೂಗು ಹಾಗೂ ಎದೆ ಕಟ್ಕೊಂಡಿರುವ ಸಾಧ್ಯತೆ ಇದ್ರೆ ಅದಕ್ಕೂ ಕೂಡ ಪರಿಹಾರ ಸಿಗುತ್ತೆ. ನಂಬರ್ ತ್ರೀ, ಇದು ತುಂಬಾನೇ ಇಂಪಾರ್ಟೆಂಟ್, ಮಾನಸಿಕ ಒತ್ತಡ ಮತ್ತು ಆತಂಕ ದೂರ ಆಗುತ್ತೆ. ಕೆಲವರು ಅದು ಇದು ಅಂತ ಸಿಕ್ಕಾಪಟ್ಟೆ ಒತ್ತಡದಲ್ಲಿರ್ತಾರೆ. ಇನ್ನು ಕೆಲವರು ಯಾವಾಗ್ಲೂ ಆತಂಕದಲ್ಲೇ ಇರ್ತಾರೆ. ಈಗ ಈ ಕರ್ಪೂರದ ದೀಪವನ್ನ ಹಚ್ಚಿದ್ರೆ ಅದರ ಘಮ ಘಮ ಪರಿಮಳ ಒಂದು ರೀತಿಯ ಉಲ್ಲಾಸವನ್ನ ನೀಡುತ್ತೆ. ಅದೆಷ್ಟೇ ಒತ್ತಡ ಆತಂಕ ಇದ್ರೂ ಕೂಡ ಕರ್ಪೂರದ ಸುವಾಸನೆ ನಿಮ್ಮ ಒತ್ತಡವನ್ನ ಆತಂಕವನ್ನ ದೂರ ಮಾಡುತ್ತೆ. ನೀವು ಇದನ್ನ ಟ್ರೈ ಮಾಡಲೇಬೇಕು. ಎಕ್ಸಾಂಪಲ್, ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲಿಗೆ ಹೋದ ತಕ್ಷಣ ನಿಮ್ಗೆ ಏನೋ ಒಂಥರ ಖುಷಿ ಅನ್ಸುತ್ತೆ, ಉಲ್ಲಾಸ ಅನ್ಸುತ್ತೆ. ಆಲ್ಮೋಸ್ಟ್ ಈ ಕರ್ಪೂರದ ಸ್ಮೆಲ್ ಎಲ್ಲರಿಗೂ ಇಷ್ಟ ಆಗತ್ತೆ. ಅಲ್ಲೂ ಕೂಡ ಕರ್ಪೂರದ ಸ್ಮೆಲ್ ಇರುತ್ತೆ, ಎಲ್ಲರಿಗೂ ಕೂಡ ಕರ್ಪೂರದ ಸ್ಮೆಲ್ ತುಂಬಾನೇ ಇಷ್ಟ ಆಗತ್ತೆ. ನಂಬರ್ ಫೋರ್, ಕ್ರಿಮಿ ಕೀಟಗಳು ಓಡಿ ಹೋಗುತ್ತೆ. ವೀಕ್ಷಕರೇ, ಈ ಕರ್ಪೂರದ ಸುವಾಸನೆ ನಮ್ಗೆ ಅಂದ್ರೆ ಮನುಷ್ಯರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಆದ್ರೆ ಈ ಕ್ರಿಮಿ ಕೀಟಗಳು ಇರ್ತವಲ್ಲ, ಇಲಿ, ಸೊಳ್ಳೆ, ಜಿರಳೆ, ಅವುಗಳಿಗೆ ಆಗ್ಬರೋದಿಲ್ಲ. ಈ ಕರ್ಪೂರದ ಘಮಘಮ ಇದ್ದಲ್ಲಿ, ಈ ಕರ್ಪೂರದ ಸುವಾಸನೆ ಇದ್ದಲ್ಲಿ ಈ ಕ್ರಿಮಿ ಕೀಟಗಳು ನಿಲ್ಲೋದೇ ಇಲ್ಲ, ನಿಮ್ಮನೆ ಕಡೆ ಸುಳಿಯೋದೇ ಇಲ್ಲ.
ಸೊಳ್ಳೆಗಳು, ಜಿರಳೆಗಳು, ಇಲಿಗಳನ್ನ ಓಡಿಸ್ಬೇಕು ಅಂದ್ರೆ ನೀವು ಈ ಕರ್ಪೂರದ ದೀಪವನ್ನ ಹಚ್ಚಿ ಇಡಬೇಕು. ಇನ್ನು ಮನೆ ತುಂಬಾ ಸಕಾರಾತ್ಮಕ ಶಕ್ತಿ ಇರುತ್ತೆ. ವೀಕ್ಷಕರೇ, ಕರ್ಪೂರಕ್ಕೆ ನಿಮ್ಮನ್ನ ದೈವತ್ವದ ಕಡೆಗೆ ಸೆಳೆಯುವಂತಹ ಶಕ್ತಿ ಇದೆ. ಹೀಗಾಗಿ ನೀವು ಮನೆಯಲ್ಲಿ ಕರ್ಪೂರವನ್ನ, ಕರ್ಪೂರದ ದೀಪವನ್ನ ಹಚ್ಚೋದ್ರಿಂದ ನಿಮ್ಮ ಮನೆಯ ಎಲ್ಲಾ ಸದಸ್ಯರ ಮನಸ್ಸು ಪ್ರಶಾಂತವಾಗಿರುತ್ತೆ. ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಎಲ್ಲರಲ್ಲೂ ಕೂಡ ಪಾಸಿಟಿವ್ ಎನರ್ಜಿ ಇರುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ಪಾಸಿಟಿವ್ ಎನರ್ಜಿ ಇರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಕರ್ಪೂರದಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಒಳ್ಳೇದಾಗತ್ತೆ ಅಂದ್ರೆ ಇದನ್ನ ಮಾಡೋದಕ್ಕೇನಲ್ವಾ, ಇದಕ್ಕೇನು ಲಕ್ಷ ಲಕ್ಷ ದುಡ್ಡು ಖರ್ಚಾಗೋದಿಲ್ಲ. ಆದ್ರೆ ಇಲ್ಲಿ ಯಾರಿಗಾದ್ರೂ ಕರ್ಪೂರದ ಸ್ಮೆಲ್ ಆಗಲ್ಲ ಅಂದ್ರೆ ನೀವು ಇದನ್ನ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಆಗ ನಿಮ್ಗೆ ಇದರ ಬೆನಿಫಿಟ್ಸ್ ಏನು ಅನ್ನೋದು ನಿಮ್ಗೂ ಕೂಡ ಗೊತ್ತಾಗತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ ಸಪೋರ್ಟ್ ಇದೇ ರೀತಿಯಾಗಿರ್ಲಿ.